ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವ ಅಂಚೆ ಇಲಾಖೆಗೆ ಗ್ರಾಮೀಣ ಭಾಗದಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತಿರುವ ಗ್ರಾಮೀಣ ಅಂಚೆ ನೌಕರರ ಸಂಬಳ, ಪಿಂಚಣಿ, ವೈದ್ಯಕೀಯ ನೆರವು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ತುಮಕೂರಿನಲ್ಲಿ ಅಖಿಲ ಭಾರತ ಗ್ರಾಮೀಣ ಅಂಚೆ ನೌಕರರ ಸಂಘ ಹಾಗೂ ರಾಷ್ಟ್ರೀಯ ಗ್ರಾಮೀಣ ಅಂಚೆ ನೌಕರರ ಸಂಘದ ವತಿಯಿಂದ ಡಿಸೆಂಬರ್ 15ರಂದು ಬೃಹತ್ ಪ್ರತಿಭಟನೆ ನಡೆಸಿದರು. ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಇರುವ ಜಿಲ್ಲಾ ಕೇಂದ್ರ ಅಂಚೆ ಕಚೇರಿಯಿಂದ ಗಾಂಧಿನಗರದಲ್ಲಿರುವ ಅಧೀಕ್ಷಕರ ಕೇಂದ್ರ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ಮನವಿ ಪತ್ರ ಸಲ್ಲಿಸಿದರು.
ಅಲ್ಲಿ ಕೊಟ್ಟಿರೋಂಥ 4 ಅವರ್ 5 ಅವರ್ ಸಮಯ ಸಾಕಾಗ್ತಿಲ್ಲ. 8 ಅವರ್ ಡ್ಯೂಟಿ ಕೊಡಬೇಕು ನಮಗೆ. ಕಡ್ಡಾಯ ಕೆಲಸ ಕಡ್ಡಾಯ ಮಾಡಲೇಬೇಕು. ಯಾವುದೇ ಕಾರಣಕ್ಕೂ ನಮ್ಮ ಏನು ಒಂದು ಸರ್ಕಾರ ಇದೆ ಪರಿಗಣನೆ ಮಾಡಬೇಕು. ಮಾಡಿ ನೋಡ್ಬಿಟ್ಟು ಅವ್ರ ಕೆಲಸ ಎಲ್ಲರಿಗೂ ಗೊತ್ತಿದೆ, ಎಷ್ಟು ಒತ್ತಡ ಇದೆ ಕೆಲಸ ಅಂತೇಳಿ ಎಲ್ಲರಿಗೂ ಗೊತ್ತಿದೆ. ಆದ್ರಿಂದ
ವೇಳೆ ನಿಮ್ಮ ಬೇಡಿಕೆಗಳು ಈಡೇರದೆ ಹೋದರೆ
ಒಂದು ಬೇಡಿಕೆ, ನಮ್ಮ ಬೇಡಿಕೆ ಈಡೇರದೆ ಹೋದ್ರೆ ನಾವು ಇವತ್ತೇ ಲಾಸ್ಟ್ ಅಲ್ಲ. ಇವತ್ತು ನಮ್ಮ ಏನಿದೆ ಒಂದು ರ್ಯಾಲಿ ಮಾಡಿ ಮೆಮೊರೆಂಡಮ್ ಕೊಡಕ್ ಬಂದಿದೀವಿ ಅಷ್ಟೇ. ನಮ್ಮ ಸಾಹೇಬರಿಗೆ ಮೆಮೊರೆಂಡಮ್ ಕೊಡಕ್ ಬಂದಿದೀವಿ. ನಾಳೆಯಿಂದ ಇದೇ ಒಂದು ಸ್ಟ್ರೈಕು ಪ್ರತಿಯೊಂದು ಎಸ್ಒಗಳು ತಾಲೂಕುಗಳಲ್ಲಿ ಮತ್ತೆ ನಮ್ಮ ಹೆಡ್ ಆಫೀಸ್ ಮುಂದೆ ನಡೆದೇ ನಡೆಯುತ್ತೆ, ನಿರಂತರವಾಗಿರುತ್ತೆ. ನಮ್ಗೆ ಏನು ನಮ್ಮ ಸರ್ಕಲ್ನಿಂದ ನಮಗೆ ಮತ್ತೆ ಇದರಿಂದ ದೆಹಲಿಯಿಂದ ನಮ್ಗೆ ಆದೇಶ ಬರೋಕು, ನಮ್ಮ ಮುಖ್ಯ ಯೂನಿಯನ್ ಲೀಡರ್ಗಳು ಏನಿದ್ದಾರೆ ಅವರ ಆದೇಶ ಬರೋವರೆಗೂ ನಾವು ಯಾವುದೇ ಕಾರಣಕ್ಕೂ ಈ ಒಂದು ಸ್ಟ್ರೈಕ್ ಅನ್ನು ನಾವು ವಾಪಸ್ ಪಡೆಯಲ್ಲ. ಈ ಸರಿ ನಾವು ನಿಶ್ಚಿತವಾಗಿ ಏನಾದ್ರೂ ಒಂದು ಪಡ್ಕೊಳ್ಳೇಬೇಕು ಅಂತ ನಮ್ಮ ನಿರಂತರ ಹೋರಾಟ. ನಿರಂತರವಾಗಿ ನಾವು ಯಾವುದೇ ಕಾರಣಕ್ಕೂ ಕರ್ತವ್ಯಕ್ಕೆ ಹಾಜರಾಗಲ್ಲ. ಯಾವುದೇ ಕಾರಣಕ್ಕೂ ಕರ್ತವ್ಯಕ್ಕೆ ಹಾಜರಾಗಲ್ಲ. ನಮ್ಮ ಹೋರಾಟ ಸದಾ ನಿರಂತರ ಇರ್ತದೆ. ನಮ್ಮ ಸರ್ಕಲ್ ಲೆವೆಲ್ ಅಲ್ಲಿ ನಮ್ಗೆ ಆದೇಶ ಬರೋವರೆಗೂ ನಾವು ಹೋರಾಟ ಮಾಡೇ ಮಾಡ್ತೀವಿ.
Next circle level Bengaluru.
Next ಇಲ್ಲಿ ಮುಗಿದ್ರೆ ನೆಕ್ಸ್ಟ್.